ಮೊದಲೇದಾಗಿ ಪ್ರತಿಷ್ಠಿತ ಕೀಲಿ ಸಂಸ್ಥೆಗೆ ನಮ್ಮನ್ನು ಅವಿರೋದಾಗಿ ಆಯ್ಕೆ ಮಾಡಿದ್ದಕ್ಕೆ ಹಿರಿಯರಾದ ಪ್ರಭಾಕರ್ ಸಾಹೇಬ್ರವರಿಗೆ ಹಾಗೂ ಎಲ್ಲ ಆಡಳಿತ ಬಂದವರಿಗೆ ನಮ್ಮತ್ಪೂರ್ವದ ನಮಸ್ಕಾರವನ್ನು ತಿಳಿಸುತ್ತೇವೆ ನಮ್ಮ ಮೆಟ್ಟುಕೋಡು ಮನೆತದ ಹಿರಿಯರು ಹಾಗೂ ನಮ್ಮ ಎಲ್ಲ ಕೇಲಿ ಸದಸ್ಯರ ನಮ್ಮ ಮೇಲೆ ಅಪಾರವಾದ ಒಂದು ನಂಬಿಕೆ ಇಟ್ಟು ನಮಗೆ ಈ ಹೃತ್ಯವನ್ನು ಕೊಟ್ಟಿದ್ದಾರೆ ಇದಕ್ಕೆ ತಕ್ಕ ನಿಷ್ಠೆ ಶ್ರದ್ಧೆಯಿಂದ ನಾವು ಕೆಲಸ ಮಾಡಲು ಬಯಸುತ್ತೇವೆ ಈ ಸಪ್ತ ಋಷಿಗಳ ಹಾಕಿದಂಥ ಒಂದು ಮಾರ್ಗದರ್ಶನ ಹಾಗೂ ಹಿರಿಯರಾದ ನಮ್ಮ ಪ್ರಭಾಕರ್ ಅವರು ಹಾಗೂ ನಮ್ಮ ಪೂಜ್ಯ ತಂದೆಯವರು ಹೇಳಿಕೊಟ್ಟಂಥ ಒಂದು ಮಾರ್ಗದರ್ಶನದಲ್ಲಿ ಸಂಸ್ಥೆಯನ್ನು ಇನ್ನೂ ಉತ್ತರ ಉತ್ತರವಾಗಿ ಬೆಳೆಸಲು ಪ್ರಯತ್ನ ಮಾಡುತ್ತೇವೆ ಹಾಗೂ ಎಲ್ಲ ಸದಸ್ಯರ ಸ್ಪಂದಿಸಿ ಅವರೊಂದಿಗೆ ನಾವು ನಿಕಟವಾಗಿದ್ದು ಸಂಸ್ಥೆಯನ್ನು ಉನ್ನತವಾಗಿ ಬೆಳೆಯನ್ನು ಪ್ರಯತ್ನಿಸುತ್ತೆ ಎಲ್ಲರಿಗೂ ಧನ್ಯವಾದಗಳು